ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಹಬ್ಬದ ಶುಭಾಶಯಗಳು. ಈ ದಿವ ಈ ದಿನದಂದು ಗೋಚಾರದಲ್ಲಿ ಕಾಣಿಸ್ತಿರುವಂತಹ ಗ್ರಹಗಳ ಸ್ವಲ್ಪ ಪ್ರತಿಕೂಲ ಫಲವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಒಂದಿಷ್ಟು ಜನಗಳ ಭಕ್ತಾದಿಗಳ ಕೋರಿಕೆ ಮೇರೆಗೆ ರುದ್ರಾಭಿಷೇಕ ಮಾಡಿದ್ದೇವೆ. ಇಲ್ಲಿ ಜೋ ಗೋಚಾರ ಅನ್ನೋದು ಚಂದ್ರನಿಂದ ನೋಡಲ್ಪಡುತ್ತಿವೆ ನೋಡಲ್ಪಡುತ್ತದೆ. ಚಂದ್ರ ಮನಸ್ಸಿಗೆ ಕಾರಕ. ಇಲ್ಲಿ ಯಾವುದೇ ಸಮಸ್ಯೆಗಳು ಬಂದಾಗ ಮನುಷ್ಯನಲ್ಲಿ ಮನಸ್ಸಿಗೆ ದುಃಖ ಆಯ್ತು ಅಂದಾಗ ಅದು ಮಾತ್ರ ಅದನ್ನು ವಿಶೇಷವಾಗಿ ದೃಷ್ಟಿ ತಗೊಳ್ಳೋದಾಗುತ್ತೆ. ಭೌತಿಕವಾಗಿ ಸಮಸ್ಯೆಗಳು ಜಾಸ್ತಿ ಬಂದಾಕ್ಕಿಂತಲೂ ಅದು ಮಾನಸಿಕವಾಗಿ ತಗೊಂಡಾಗ ಅದು ದೊಡ್ಡದಾಗಿ ಕಾಣಿಸುತ್ತೆ. ಆ ಮನಸ್ಸಿಗೆ ಕಾರಕ ಚಂದ್ರ. ಆ ಚಂದ್ರನಿಂದ ಗೋಚಾರ ಶುಭ ಅಶುಭ ಫಲ ಚಿಂತನೆ ಮಾಡೋದಾಗುತ್ತದೆ. ಈ ಏಳನಾಟಿ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅನ್ನೋದು ಚಂದ್ರ ಚಂದ್ರನಿಂದ ಶನಿ ಗೋಚಾರ ಶನಿ ಇರುವಂತಹ ದೂರದಿಂದ ನಿರ್ಣಯ ಮಾಡುತ್ತಾರೆ. ಈ ನಿರ್ಣಯದಲ್ಲಿ ಚಂದ್ರನಿಂದ ದೂರ ಇರುವ ಶನಿಯ ಫಲದಿಂದ ಅಶುಭ ಫಲ ಕಂಡಾಗ ಅದನ್ನು ನಿಗ್ರಹಿಸುವ ಶಕ್ತಿ ಚಂದ್ರ ನಿಯಾಮಕ ಅಧಿದೇವತ ಆಗಿರುವಂತಹ ರುದ್ರದೇವರ ಕೈಯಲ್ಲಿದ್ದ ಕಾರಣದಿಂದ ರುದ್ರದೇವರ ವಿಶೇಷ ಅನುಗ್ರಹ ಆಗಲಿ, ಮಾನಸಿಕ ಬಲ ಸಿಗಲಿ. ಈ ಮುಂದೆ ಬರುವಂತಹ ಸಮಸ್ಯೆಗಳಿಗೆ ಮಾನಸಿಕ ಬಲದಿಂದ, ಬುದ್ಧಿವಂತಿಕೆಯಿಂದ, ರುದ್ರದೇವರ ಅನುಗ್ರಹದಿಂದ ಅದರಿಂದ ಹೊರಬಂದು ಮುಂದೆ ಗೋಚಾರದಲ್ಲಿ ಅಥವಾ ಹಿಂದೆ ಇವತ್ತು ಇವತ್ತಿನ ದಿನ ತೋರಿಸಿರುವಂತಹ ಅಶುಭ ಫಲಗಳಾಗಲಿ, ಮುಂದೆ ಬರುವಂಥ ಅಶುಭ ಫಲಗಳಾಗಲಿ, ಜಾತಕದಿಂದಾಗಲಿ ಬರುವಂತಹ ಎಲ್ಲ ಅಶುಭ ಫಲಗಳು ಪರಿಹಾರ ಆಗಲಿ. ಈ ವರ್ಷ ಎಲ್ಲರಿಗೂ ಸುಖ ಶಾಂತಿಯಿಂದ ಇರಲಿ. ರಾಜ್ಯಪೂಜ್ಯ ಮತ್ತು ಧನ ಆಯವ್ಯಯಗಳು ಜಾತಕ ರೀತ್ಯ ಏನಿರುತ್ತೋ ಅದೇ ನಿಜ. ಗೋ ನಾವು ರಾಶಿಫಲವೇ ಹೇಳುವುದು ಶಾಸ್ತ್ರೀಯವಾಗಿದ್ದರೂ ಅದು ನೂರ ಕೋಟಿ ನೂರ ನಲವತ್ತು ಕೋಟಿ ಜನಗಳ ದೃಷ್ಟಿಲಿಟ್ಕೊಂಡು ಹೇಳುವಂಥದ್ದು. ಹಾಗಾಗಿ ಗೋಚಾರ ಫಲಗಳು ನೋಡಿ ಹೆದರೋ ಅವಶ್ಯಕತೆ ಇಲ್ಲ. ಜಾತಕ ದೃಷ್ಟಿಲಿಟ್ಟುಕೊಂಡು ಗೋಚಾರ ದೃಷ್ಟಿಲಿಟ್ಟುಕೊಂಡು ಎರಡನ್ನೂ ನೋಡಿಕೊಂಡು ಫಲ ನಿರ್ಣಯ ಮಾಡೋಕ್ಕಾಗುತ್ತದೆ. ಇಲ್ಲಿ ಜಾತಕ ಕೂಡ ಮುಖ್ಯ ಬಹಳವಾಗಿದ್ದು, ಹಾಗಾಗಿ ಜಾತಕದಿಂದಾಗಲಿ ಗೋಚಾರ ಯಾವುದೇ ರೀತಿಯ ಅಶುಭ ಫಲ ತೋರಿಸ್ತಾ ಇದ್ದರೂ ಅದು ಪರಿಹಾರ ಆಗಲಿ. ಅದರಿಂದ ಹೊರಬರೋಕೆ ರುದ್ರದೇವರು, ರುದ್ರ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಹರಿ ಲಕ್ಷ್ಮೀನರಸಿಂಹನ ಅನುಗ್ರಹ ಆಗಲಿ ಅಂತಂದು ಯಥಾಶಕ್ತಿ ಇವತ್ತು ರುದ್ರಾಭಿಷೇಕ ಮಾಡಿದ್ದೇವೆ. ಈ ದಿನದಂದು ಅಲ್ಲದೆ ಪ್ರತಿ ಮಾಸದಲ್ಲಿ ಕೂಡ ಒಂದು ವಿಶೇಷ ಪರ್ವದಿನ ನೋಡಿಕೊಂಡು ರುದ್ರದ ರುದ್ರಾಭಿಷೇಕ ಆಗಲಿ ಅಂತ ಒಂದಿಷ್ಟು ಭಕ್ತಾದಿಗಳು ಕೇಳಿದ್ದಾರೆ. ಆ ಭಕ್ತಾದಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿ ಮಾಸವೂ ಕೂಡ ಒಂದು ವಿಶೇಷ ಪರ್ವದಿನ ರುದ್ರಾಭಿಷೇಕ ಅನುಕೂಲ ಆದರೆ ಭಗವಂತ ಅನುಕೂಲದಿಂದ ಆಹುತಿ ಹೋಮ ಕೂಡ ಮಾಡಿ ವಿಶೇಷ ದೇವತೆಗೆ ಆಹುತಿಯಿಂದ ತೃಪ್ತರ ಪಡಿಸಬೇಕಂತ ಒಂದು ಪ್ರಯತ್ನದಲ್ಲಿದ್ದೀವಿ. ನಿಮ್ಮ ಜೊತೆಗೆ ನಿಮ್ಮ ಎಲ್ಲರ ಮೇಲೆ ಕೂಡ ಈ ವರ್ಷದ ಭಗವಂತನ ಅನುಗ್ರಹ ವಿಶೇಷವಾಗಿ ಆಗಲಿ, ಅಶುಭ ಫಲಗಳು ಪರಿಹಾರ ಆಗಲಿ, ಎಲ್ಲ ಶುಭವಾಗಲಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.